ಹಾಕೊಂಡು ನೋಡ್ಕೊಂಡ್ ಕುತ್ಕೊಂತಾನೆ, ಆಮೇಲೆ ಹೊರಗಡೆ ಬಂದು ಓದ್ಕೊಂತಿದ್ದೆ ಅಂತಾನೆ.
ಹೌದಾ? ನಮಸ್ಕಾರ ಕರ್ನಾಡು, ನಾವು ಇವತ್ತಿದ್ದೀವಿ ನಮ್ಮಮ್ಮನ ತವ್ರ ಮನೆಯಲ್ಲಿ ಬೀಬಿರ್ನಳ್ಳಿಲಿ. ಏನು ಮಾಡ್ತೀವಿ? ಕ್ರಿಕೆಟ್ ಆಡಬೇಕು ತರುಣದ ಊರಿಗೆ. ನೀವೆಲ್ಲ ತರುಣ ಪರಿಚಯ ತಾನೆ? ನೋಡ ತರುಣ, ನೋಡಿ ನಮ್ಮ ತರುಣ, ನಮ್ಮ ತರುಣನ ಊರಿಗೆ ಬಂದಿದ್ದೀವಿ. ತರುಣನ ತಂಗಿ ತಾನ್ಯ, ಹಾಯ್ ಮಾಡೇ ತಾನ್ಯ. ಇವರೆಲ್ಲ ತರುಣನ ಫ್ರೆಂಡ್ಸು, ತಾನ್ಯಂ ಫ್ರೆಂಡ್ಸು. ಹಾಯ್ ಮಾಡ್ರಿ ಎಲ್ಲರೂ. ಬರ್ರಿ ಕ್ರಿಕೆಟ್ ಆಡೋಣ ಹೋಗಿ. ನೋಡ್ರಿ ಎಲ್ಲ ನಗ್ತವ್ರು, ನಾಚ್ಕೊಂಡವ್ರೆ. ಸೊ ಮದುವೆಗೆ ಬಂದಿದ್ದೀವಿ. ಸೊ ಇವಾಗ ಸದ್ಯಕ್ಕೆ ಸ್ವಲ್ಪ ಬ್ಯಾಟ್ ಹಿಡ್ಕೊಂಡು ಕ್ರಿಕೆಟ್ ಆಡಬೇಕು. ಇದೇ ವಿಕೆಟ್, ಇಲ್ಲಿಗೆ ಬಿದ್ದರೆ ಔಟು. ಬೌಲಿಂಗ್ ಎಲ್ಲಿಂದ ಮಾಡ್ತೀವಿ? ಅಲ್ಲಿಂದನಾ? ಹ್ಞೂ. ಯಾರಪ್ಪ ಇದು ಮಾಸ್ಕ್ ಮ್ಯಾನ್? ಹಾಕೋ ನೋಡೋಣ. ಬಿಡ, ಭಾರಿ ಚೆನ್ನಾಗೈತೆ. ಏನು ನಿನ್ನ ಹೆಸರು? ಮೈ ಮಾಸ್ಕ್ ಮ್ಯಾನ್ ಹೇಳು, ನಿನ್ನ ಹೆಸರಲ್ಲ?
ಗೊತ್ತಿಲ್ಲ.
ಗೊತ್ತಿಲ್ಲ, ಗೊತ್ತಿಲ್ಲ ಅಂತ ಅವನ ಹೆಸರು ಮಾಸ್ಕ್ ಮ್ಯಾನ್, ಗೊತ್ತಿಲ್ಲ. ಸೊ ತಾನ್ಯ ಬಾಲ್ ಹಿಡ್ಕೊಂಡು ಬಾಲ್ ಹಾಕ್ತೀನಿ. ತಾನ್ಯ ಒಂದು ಹಾಕೋಲ್ಲ ನೋಡೋಣ. ಹ್ಞೂ. ಸೊ ಇಲ್ಲಿಗೆ ಬಡಿದ್ರೆ ಔಟು. ಹ್ಞೂ ಸರಿ ಆಯ್ತು ಇವಾಗ. ಹ್ಞೂ ಗುಡ್ಸಪ್ಪ, ಕ್ಲೀನಾಗಿ ಗುಡ್ಸ. ಧೂಳೆ ಬಿಡಿಸ್ತಾವಲ್ಲಪ್ಪ. ಕ್ಲೀನಾಗಿ ಗುಡ್ಸಪ್ಪ ತರುಣ.
ಮನೆ ಹೋಗ್ತೀಯಾ? ಇಲ್ಲ. ಯಾರು ಬೇಡ.
ಎಷ್ಟೆಷ್ಟು ಓವರ್ ಮ್ಯಾಚಾ? ಟೆಸ್ಟ್ ಮ್ಯಾಚಾ? ವಿಕೆಟ್ ಹೋದ್ರೆ ಅಷ್ಟೇ ಔಟು. ಬ್ಯಾಟಿಂಗ್ ಫಸ್ಟ್ ನಂದು, ಅತಿಥಿ ಅಲ್ವಾ ನಾನು? ಹ್ಞೂ, ನಾನು ಔಟ್ ಆದ್ರೆ ತಾನೇ ನಿಮಗೆ. ಪಿಚ್ ಕ್ಯಾಚ್ ಐತಾ? ಥರ್ಡ್ ಏನೋ ನೀನು? ಹ್ಞೂ, ಗುಡ್ ಗುಡ್. ನೋಡಿದ್ರೆ ಗೊತ್ತಾಗ್ತದೆ, ನೋಡಿದ್ರೆ ಗೊತ್ತಾಗುತ್ತೆ. ನೀವು ಫೋರ್ತಮ್ಮ? ಸರಿ, ಫಿಫ್ತ್ ಯಾರು? ಅವನೇನು ಉಪಯೋಗ ಇಲ್ಲ ಬಿಡು, ಆಡಕ್ಕೆ ಬರಲ್ಲ. ಸರಿ, ಕಮ್ let's play. ನಾನು ಫಸ್ಟ್ ಆಡ್ತಾ ಇದ್ದೀನಿ. ಅಲ್ಲಿಗೆ ಬಿದ್ದರೆ ವಿಕೆಟ್ ಔಟ್ ನಾನು ಹೇಳ್ದಂಗೆ. Let's start the game. Video ಮಾಡ್ಕೊಡ್ತೀಯಾ? ಅಯ್ಯಯ್ಯಯ್ಯೋ ನಾಚಿಕೆ, ಬಾ ವಿಡಿಯೋ ಮಾಡ್ಬಲ್ಲ ನಮಗೆ. ನಮ್ಮೆಲ್ಲ ಪ್ಲೇಯರ್ಸ್ ರೆಡಿ ಆಗಿದ್ದಾರೆ, ಇಟ್ಕೋ. Come let's play. ಇಲ್ಲಿ ಬರ್ಬೇಕು, ಅಲ್ಲಿ ವಿಕೆಟ್.
ಎರಡು ಪೀಸ್.
ಅಲ್ಲಿ ಇಟ್ಕೊಂಡು ಉಪಯೋಗ ಇಲ್ಲ. ಬಾ ಇಲ್ಲಿ. ಯಾರು ಬೌಲರು?
Cricket with Bacha parties.
Taruna.
ಹೊರಗೆ ಔಟ್ ಆದ್ರೆ ಔಟು.
ಫುಲ್ ಟಾಸ್ ಆ ಕಡೆ ಹೋದ್ರೆ ಔಟು. ಏ ತೋರ್ಸಮ್ಮ ಅಲ್ಲಿ ಎಲ್ಲ ಔಟ್.
Audience, hi.
Hi.
ಅಲ್ಲಿ ಹೋದ್ರೆ out.
Player number 1 Rakesh.
ಈ ಕಡೆ ಎಲ್ಲ ಹೋದ್ರೆ out.
Player 2 Tarun More.
Tarun. ಆ ಕಡೆ ಹೋದ್ರೆ ಔಟ್ ಅಷ್ಟೇನಾ? ಪಿಚ್ ಕ್ಯಾಚ್ ಗಿಚ್ ಕ್ಯಾಚ್ ಏನಿಲ್ಲ.
ಈ ಕಡೆ ಫುಲ್.
ಯಾಕ ನಮ್ಮ ಹುಡುಗ ನಾಚಾತಿಲ್ಲ ಇವತ್ತು?
Pitch catch full toss out.
ಈ ಕಡೆ, ಈ ಕಡೆ ಮಮ್ಮ, ಈ ಕಡೆ ಫುಲ್ ಟಾಸ್ ಆದ್ರೆ ಔಟು.
ಹಾ ಸರಿ. ಬೀಟ್ ಔಟಾ? ಮುಂದ್ ಬರಮ್ಮ ಇಲ್ಲಿ ಸೋನು.
ಕತ್ಲು ಬರಾತೈತಿ.
ಕ್ಲೋಸ್ ಅಪ್ ಅಲ್ವಾ ಅದಕ್ಕೆ.
ಇಲ್ಲೇ ಬಿಸಿಲು.
ಮಮ್ಮ ಇಲ್ಲಿ ಬರ್ರಿ, ಕಂಬ ಕಂಡ.
ಹಾ, ನಾನು ಕೊಡ್ಯಾಕ.
ಅಲ್ಲ, ಈ ಕಂಬ.
ನಿಂಗೆ ಹೊಡೆಯಲ್ ಬಿಡ. ಬ್ಯಾಟ್ ಹಿಡಿಯಕ್ ಬರಲ್ಲ ನಮಗೆ.
ಆ ಕಡೆನ ಕರೆಕ್ಟ್ ಇತ್ತದ.
ಏಯ್, ಎಲ್ಲಿಗೆ ಇದು? ಎಲ್ಲಿಗೆ ಬಿದ್ರು ಔಟಾ? ಸರಿ, ಎಲ್ಲಿಗೆ ಬಿದ್ರು ಔಟ್ ಅಂತೆ. ನಾನು ಬ್ಯಾಟಿಗೆ ಬಿದ್ದು ಅದಕ್ಕೆ ಬಿದ್ದಿದೆ.
ನಮ್ ತರುಣ ವಿಕೆಟ್.
ಬನ್ನಿ ನೋಡೋಣ ಇವಾಗ ನಾನು ಹೆಂಗೆ ಬೌಲಿಂಗ್ ಮಾಡ್ತೀನಿ ಅಂತ. ಪಿಚ್ ಕ್ಯಾಚ್ ಗ್ರೇಸ್ ಅಂತ. ಚೋ, ಡಬಲ್ ಪಿಚ್ ಕ್ಯಾಚ್ ಹಿಡ್ದೆ. ಶಿಟ್, ಮಿಸ್ ಆಯಿತು. ಓ, ಬಡಿ ಔಟ್ ತರುಣ. ಓ ಮೈ ಗಾಡ್, ಏನು ಬಾಲು ಚೆನ್ನಾಗಿ ತಿರುಗಿ ಬಂದು ಇಲ್ಲಿಗೆ ಬಡ್ಕೊಂಡು ಹೋಯ್ತು. ಬನ್ನಿ, ಎಲ್ಲೋಯ್ತು ನೋಡೋಣ. ಅಯ್ಯೋ ಕೃಷ್ಣ, ವೇಸ್ the ball? ಎಲ್ಲೋಯ್ತಪ್ಪ ಬಾಲು? ಈ ಕಾಡಲ್ಲಿ ಎಲ್ಲಿ ಹುಡ್ಕೋದು ಬಾಲ್ನ? ಯಾರು ನೋಡಿದ್ರ ಬಾಲು?
ಜಸ್ಟ್ ಅಂತ.
She doesn't know. Do you know? No, nobody know. ಯಾಕಂದ್ರೆ ಇಲ್ಲಿ ಯಾರು ಇರಲಿಲ್ಲ ನೋಡೋಕ್ಕೆ. ನೋಡಿ, ನಿಮಗೆಲ್ಲರ ಕಾಣುತ್ತಾ ಬಾಲ್ ಅಂತ? ಹಾಂ, ಇಲ್ಲೇ ಇದೆ, ಹುಡ್ಕಪ್ಪ. ಎಲ್ಲೋತು? ನೋಡ್ದೆ ನೀನು? ಕಾಣಿಸ್ತೈತಾ? ಸೊ ಅಲ್ಲಿಗೆ ಬಡ್ಕೊಂಡು ಅಲ್ಲಿಂದ ಹಾರ್ಕೊಂಡು ಬಂದಿದೆ. ಕಾಣಿಸ್ತೇನಾ? ಕಾಣಿಸ್ತಿಲ್ಲ. ಸಿಕ್ಕಿರಂಗೆ ಕಾಣುತ್ತೆ. ಹಾಂ, ತಡಿ, ಒಸಿ ಇಲ್ಲೇ ಹಿಡಿ. ಸುಮ್ಮನೆ ಅಂದ ಬಾ. ಬಾಲ್ ಸಿಕ್ಕಿದೆ. ತರುಣ್ ಔಟ್ ಆಗಿದ್ದಾನೆ. ಔಟ್ ಆದ್ನಾ? ಥರ್ಡ್ ಯಾರು?
ಔಟ್.
ಥರ್ಡ್ ಅವ್ನು ಮಾಸ್ಕ್ ಮ್ಯಾನು. ಮಾಸ್ಕ್ ಮ್ಯಾನ್ ಹೋದ. ನೀನು ಆಡ್ತೀಯಾ? ನೀನು ಫೋರ್ತಾ? ಸರಿ, ನಡಿ. ಅಯ್ಯಪ್ಪ, ಹತ್ಬಿಟ್ಟೆ ಕೊನೆಗೂ. ಹ್ಞೂ, ಥರ್ಡ್ ಬರ್ರಿ, ನಾನು ಆಡಿಸ್ತೀನಿ.
ಏ, ಮಾಸ್ಕ್ ಮ್ಯಾನ್ ಬಂದ.
ಮಾಸ್ಕ್ ಮ್ಯಾನ್ ಥರ್ಡ್ ಆಡ್ತೀನ ನೀನು? ಆಡೋ ಮತ್ತೆ. ತರುಣನ್ನ ತೇ ಏನೋ ತರಕ್ ಹೋದ, ಬಾಲ್ ತರಕ್ ಹೋದ. ಇಷ್ಟು ಬೇಗ ಬಂದೇನು?
ನಿಂದೆ.
ಹ್ಞೂ, ಯಾರಪ್ಪ ತರ್ಡು? ಮಾಸ್ಕ್ ಮ್ಯಾನ? ಔಟ್ ಆಗಿಲ್ಲ, ಬಡ್ದೋತ್ಕೊಂಡು ಬಡ್ದೆ. ಡಿವೇಟ್ ಆಗಿದ್ದದು, ಬಡ್ದೋಗಿದ್ದದು.
ಸ್ಟೇಡಿಯಂ ಹೊರಗೆ ಹೋತದ.
ಹಾಂ, ಅದಕ್ಕೆ ಔಟ್ ಮತ್ತೆ. ಬಡ್ದೋತು.
ಟಚ್ ಮಾಡಿಲ್ಲ.
ನೀನ್ ಟಚ್ ಮಾಡಿಲ್ಲ, ಇದು ಸಿಂಟ್ಯಾಕ್ಸಿ ಬಡ್ದೋತದು. ಹ್ಞೂ, ಬರ್ದೆ ಡಿವೇಟ್ ಆಗಿದ್ದು. ವ್ಲಾಗಲ್ಲಿ ಬೇಕಾದ್ರೆ ನೋಡ್ಕೋ, ಝೂಮ್ ಮಾಡ್ಕೊಂಡು ಸ್ಲೋ ಅಲ್ಲಿ ಹಿಡ್ಕೊಂಡು.
ಅದು ತಗೊಂಡಿಲ್ಲ.
DSR? ಹಾಂ, DRS. DRS ವ್ಲಾಗಲ್ಲಿ ಬರುತ್ತೆ ಇವಾಗ. ಆಡೋ. ಅಯ್ಯೋ, ಇವ್ನ ತಲೆಗೆ ಹೊಡ್ಕೊಂಡ್ಬಿಟ್ಟಲ್ಲ ನೀನು. ಬ್ಯಾಟಿಂದ ಆಡು, ಬ್ಯಾಟಿಂದ, ತಲೆಯಿಂದ ಅಲ್ಲ.
ಏ ಬಿಡದಾರೆ ಪಿಚ್ ಚೆನ್ನಾಗಿ ಬೀಳುತ್ತಲ್ಲ ಮಮ್ಮ ಇದು?
ಹ್ಞೂ, ಜಾಸ್ತಿ ಪಿಚ್ ಬೀಳುತ್ತೆ ಅದು.
ಅಷ್ಟು ಬೇಗ ಹೊಡೆದಾಗಲ್ಲ.
ಅಡ ಬಡಿ ಬಡಿ. ಅಯ್ಯೋ, ಬಡಿಲಿಲ್ಲ. ಸಿಂಟ್ಯಾಕ್ಸಿ ಬಡಿಲಿಲ್ಲ. ಹ್ಞೂ, ಹಿಡಿಯೋ. Pitch catch out. Out ತಾನೆ? ಥರ್ಡ್ ಯಾರು? ತರ್ಡ್, ಫೋರ್ತ್ ಯಾರು? ಫೋರ್ತ್. ಬಾ ಬಾ, ಬೇಗ ಬೇಗ. ಔಟ್ ಅದ ಪಿಚ್ ಕ್ಯಾಚ್. ನೀವು ಎಲ್ಲಿ ಏನು ಮಾಡ್ತಿದ್ದೀರಿ ನೀವು ಫೀಲ್ಡಿಂಗ್ ಮಾಡೋ ಬದಲು? ಬರಪ್ಪ ಮಾಸ್ಕ್ ಮ್ಯಾನ್.
ಸರಿ ಬರ.
ಟ್ರಯಲ್, ಟ್ರಯಲಲ್ಲಿ ಔಟ್ ಆದ್ಲು, ಬಟ್ ಟ್ರಯಲ್ ಇನ್ನು ಆಡು. ಔಟ್ ಅಲ್ಲ, ಟ್ರಯಲ್. ಔಟ್. ಮೊದಲನೇ ಬಾಲೆ ಔಟ್, ಡಕ್ ಔಟ್. ತಾನ್ಯಾ.
ತಾನ್ಯ ಹೊಡಿಯಂಗಿಲ್ಲ ಜೊತೆಗೆ.
ಹಾಂ, ಇವಳು ಡಕ್ ಔಟು. ಅದೇ ಟ್ರಯಲು. ರಿಯಲಲ್ಲಿ ಏನು ಮಾಡ್ತಾಳೆ ನೋಡೋಣ. ಒಂದರ ಬಾಲ ಹೊಡಿಯೇ ತಾನ್ಯಾ. ಔಟ್ ಬಾ. <laughs> ಸೊ ಎಲ್ರನ್ನೂ ಆಲ್ ಔಟ್ ಮಾಡಿದ್ದೀನಿ. ಇವಾಗ ಮತ್ತೆ ನಂದೇ batting. But where is the bat? ಇಲ್ಲ ಬ್ಯಾಟ್ ಕೊಡಪ್ಪ ಹತ್ರ. ಆಗ್ಲೇ ಹೆಂಗೋ ಮೋಸ ಮಾಡಿ ನನ್ನ ವಿಕೆಟ್ ತೆಗ್ದ. ಬಟ್ ಈ ಸತಿ ಮಿನಿಮಮ್ 2 ಓವರ್ ಆಡಲೇಬೇಕು, 12 ಬಾಲ್ಸ್. Let see. ನಾನು ವಿಡಿಯೋ ಮಾಡ್ತಿರೋದ್ರಿಂದ ಬ್ಯಾಟಿಂಗ್ ಆಡೋಕ್ಕಾಗಲ್ಲ. ಬ್ಯಾಟಿಂಗ್ ಮುಗಿದ್ಮೇಲೆ ವಿಡಿಯೋ ಮಾಡ್ತೀನಿ.
ಮನ್ವಿತ್, ಆ ಕಡೆ ಹೋಗ. Out, out. Second ಯಾರು ಹೋಗ್ರಿ. ಏ ಕುಶಾಲು, ನೋಡ್ರಿ ಕುಶಾಲ್ ಹೆಂಗ್ ಪಲ್ಟಿ ಹೊಡಿಯಕತ್ತಾನ. ಓಯ್, ಹೋಯ್ತು.
ತವೆಲ್ಲ ಮಾಡ್ತೀನಿ ಇವಾಗ ನನ್ನ ಆ್ಯಂಗಲ್ ತೆಗಿಬೇಕು ಅಂತ. ಎಲ್ಲೋಯ್ತ ತರುಣ? ಹೊಸಿ ಹಂಗೆ ಮೇಲೆ ತೆಗಿಬೇಕು, ತೆಗಿಬೇಕು. ತರುಣ ಔಟ್ ತೆಗಿಬೇಕು. ಮಾಡ ಮಾಡ ನೋಡೋಣ. ಪಲ್ಟಿ ಹೊಡಿ, ಹೊಡಿ ಬಿಡ. ನೀನು ಹೊಡಿಯ ಪಲ್ಟಿ ಚುಟ್ಟಲ್ಟಣಿ ಬಿಡ ಬಿಡ. ಭಾರಿ ಕೆಲಸ ಇಟ್ಟಿಟ್ಟಿದ್ದೀರಿ ನೀವು. ಅದಕ್ಕೆ ಹಳ್ಳಿ ಹುಡುಗರೇ ಬೆಸ್ಟು. ನಮ್ಮವ್ರು ಹೊಡೀರಿ ಅಂದರೆ. ಅಯ್ಯಯ್ಯೋ, ಪಿಚ್ ಕ್ಯಾಚ್ ಮಿಸ್ ಆಯ್ತೆ. ನಾವೆಲ್ಲ ಗಂಡು ಮಕ್ಕಳು ಸೀರಿಯಸ್ ಆಗಿ ಆಡ್ತಾಯಿದ್ರೆ ಹೆಣ್ಮಕ್ಳು ಏನು ಮಾಡ್ತವ್ರೆ? ಓ, ಎರಡು ಬಾಲ್ ಆಡ್ಬಿಟ್ಟ. ತರುಣ ಔಟ್ ಆಗ್ತಿಲ್ವಾ? ಹಾಕ ನೋಡ್ರಿ ಈಗ ಔಟ್. ಅಯ್ಯಯ್ಯೋ, ಎಷ್ಟು ಮಿಸ್ ಆಡ. ತರುಣ ಔಟ್. ಥರ್ಡ್ ಯಾರು? ಮಾಸ್ಕ್ ಮ್ಯಾನ್ ತಮ್ಮ ತರುಣ ಬಾಲು. ಎಲ್ಲ ಚೊಲ್ಟಾಣಿ ಪೊಲ್ಟಾಣಿಗಳನ್ನ ಔಟ್ ಮಾಡ್ತೀನಿ. ಔಟ್ ಮಾಡಿ ಮತ್ತೆ ನಾನು ಕಂಟಿನ್ಯೂ ವ್ಲಾಗ್ ಮಾಡ್ತೀನಿ ಒನ್ಸ್ the game finish, ಮುಕ್ತಾಯದ ನಂತರ.
Bye bye till then. ಏನೋ ತರುಣ, ಸೋನು ನೋಡಿ ಇಲ್ಲಿ.
ಗೀತಮ್ಮ ಇದೆ.
ಹಾ, ಎಲ್ಲಿ ನೋಡ್ದಾ?
ನಿಮ್ಮ ನಮ್ಮ ಸೋನ್ ನೋಡುದು.
ಹಾ, ಎದ್ರ ಬಂದ್ಯಾರ?
ಅಲ್ಲೇ ಒಬ್ರು ಹೋದ್ರಪ್ಪ ಬಸ್.
ಹೌದಾ? ಸರಿ ಸರಿ, ಬರ್ರಿ ಹೋಗೋಣ. ಅಲಂಕಾರ ನೋಡ್ರಿ. ಏನು ತಿಂತಿದೀಯಾ? ಕಟ್ಲೆಟ್. ಚೆನ್ನಾಯ್ತಮ್ಮ? ಚೆನ್ನಾಯ್ತಾ ಅಜ್ಜಿ? ತಿನ್ನಿ ತಿನ್ನಿ. ತರುಣ ಓಡೋಗ್ತಾ ನೋಡಿ, ಓಡೋಗ್ತಾನ ತರುಣ, ಹೊಂಟ ಹೊಂಟ ಓಡೋಂಟ ನೋಡಿ. ನಿಮ್ಮ ಅಣ್ಣ ನೋಡಿ ಓಡೊಂಟವನೆ. ವಿಡಿಯೋ ಬರ್ತಿದಂಗೆ ಓಡೋಗ್ತಾನ ಅವನು. ಎಂಟ್ರೆನ್ಸ್, ಮದುವೆ ಹಾಲ್ ತೋರಿಸ್ತೀನಿ ಬನ್ನಿ ನಿಮ್ಗೆ ಹೆಂಗಿದೆ ಅಂತ. ಸೊ ಮದುವೆ ಗಂಡು ಹೆಣ್ಣಿನ ಕಾರ್ ರೆಡಿ ಇದೆ, ಸ್ಕೋಡಾ. ಎಂಟ್ರೆನ್ಸ್ ಸರ್ಜಿ ಕನ್ವೆನ್ಷನಲ್ ಶಿವಮೊಗ್ಗ. ದೊಡ್ಡದೇ ಅದು. ಚರ್ಚಿಗೆ ಹೋಗ್ತೀವಲ್ಲ ಸೋನು, ಹೊರಗಡೆ ಔಟ್ಲುಕ್ ಎಷ್ಟು ದೊಡ್ಡದಿರುತ್ತಲ್ಲ ಆ ಥರ ಇದೆ ಅದು. ಬೋ, ನೀನು ನಡ್ಕೊಂಡು ಒಂದು ರ್ಯಾಂಪ್ ಹೋಗಿ ತೋರ್ಸ. ತಡಿ ತಡಿ ತಡಿ, ಹಂಗೆ ಇರು, ಈ ಕಡೆ ಬಾ. ಹಾಂ, ಈಗ ಐ. ಹಾಂ, ಸಾಕು ಬಾ, ಹಂಗೆ ಬಾ ನೋಡೋಣ. ನಾಚಿಕೆ ನೋಡ್ರಿ ಬಿಡ, ಮಸ್ತ್ ಬಂತು. ನೀನು ಹಾಕಿರೋ ಡ್ರೆಸ್ಸಿಗೂ ನಾನು ಹಾಕಿರೋ ಡ್ರೆಸ್ಸಿಗೆ ತೋರಿಸ್ಬಿಟ್ರಿ ಎಲ್ಲರ ವ್ಲಾಗಲ್ಲಿ, ಏನಪ್ಪ ಇನ್ನು ಅಷ್ಟು ಚೆನ್ನಾಗಿ ಡ್ರೆಸ್ ಹಾಕೊಂಡು ಹೋಗಿದ್ದಲ್ಲ ಅನ್ಕೊಂಡ್ಬಿಡ್ತಾರೆ. ಫಾರ್ಮಲ್ಸ್ ಹಾಕಿದ್ದಾನಲ್ವ, ಜಸ್ಟ್ ಒಂದು ಶರ್ಟ್ ಪ್ಯಾಂಟ್ ಅದಕ್ಕೆ. ಅಲ್ಲಿ ಗಿಡಗಳು ಹೆಂಗೆ ಅಲಂಕಾರ ಮಾಡಿದ್ದಾರೆ, ಅಲಂಕಾರ ಅಲಂಕಾರ. ನಮ್ಮರೆಲ್ಲ ಅಲ್ಲೇ ಇದ್ದಾರೆ, ಬನ್ನಿ ಕರ್ಕೊಂಡು ಹೋಗೋಣ ಒಳಗಡೆ. Let's go inside. Entrance, entrance, entrance to the stage. ಇದು AC conventional hall, full AC ಇದೆ ಇದರಲ್ಲಿ. 3 ಲಕ್ಷ ಅಂತ ಈ ಹಾಲಿಗೆ ನಾನು ಕೇಳ್ಪಟ್ಟಂಗೆ. ವಾಲಗ ಉಪ್ಪಿಟ್ಟು ಕೇಸರಿ ಬಾತಿದೆ ಸಂಜೆ ಟಿಫನ್ನು. ಅನ್ನಪೂರ್ಣೇಶ್ವರಿ ಹೊರನಾಡು ಬಾಳೆ ಎಲೆ ನೋಡಿ ಹೆಂಗಿದೆ ರೆಡಿಯಾಗಿ. ಅಡುಗೆ ಮನೆ ನೋಟ. ನಾನು ಒಬ್ಬನೇ ಊಟಕ್ಕೆ ಕಾಯ್ತಿದ್ದೆ ಅನ್ಕೊಂಡೆ, ಬಟ್ ಗೊತ್ತಾಯ್ತು ಎಷ್ಟು ಚೆನ್ನಾಗಿ ಕಾಯ್ತಿದ್ರೆ ಅಂತ. ನಾವೇ ಲೇಟು.
ಬಾರ್ಗಿ ಬಾರ್ಗಿ ಭಾರ್ಗವಿ. ಊಟಕ್ಕೆ ಸ್ಟಿಲ್ ವೇಟಿಂಗ್, ವೇಟಿಂಗ್, ವೇಟಿಂಗ್. ಹೆಂಗ್ ಅನಿಸ್ತಾ ಇದೆ ಅಂದರೆ, ಪಾರ್ಸೆಲ್ ಇಸ್ಕೊಂಡು ಮನೆಯಾಗ ಊಟ ಮಾಡಿದ್ರೆ ಹೆಂಗಿರುತ್ತೆ ಅಂತ ಅನಿಸ್ತಾ ಇದೆ. ಇನ್ನು ಅಲ್ಲಿಂದ ಜನ ಮುಗಿಸಿ ಈ ಎರಡು ಈ ನಾಲ್ಕು ರೋಗ ಬರೋತ್ತಿಗೆ ಇನ್ನೊಂದು 20 ನಿಮಿಷ ಆಗುತ್ತೆ. ಪಾರ್ಸೆಲ್ ಕೊಟ್ಟರೆ ಮನೆಯಾಗ ಆರಾಮಾಗಿ ಉಣ್ತೀವಿ ತಟ್ಟೆ ಎಲ್ಲ ಕೊಟ್ಟು. ನಿಮ್ಗೇನು ಅನ್ಸುತ್ತೆ? ಮಸ್ತ್ ಇರುತ್ತೆ ಅದು, ತಿನ್ನೋಡು. ಹಾಂ, ಸೊ ಊಟ ಆಯಿತು, ಮಸ್ತಿತ್ತು ಊಟ. ನೀವೇನೇ ನೋಡಿದ್ರಿ, ಆಲ್ಮೋಸ್ಟ್ ಐಸ್ ಕ್ರೀಮು, ಪಾನು ಮತ್ತು ಅವು ಇವು ತಿನ್ಕೊಂಡು ಈಗ ಬಿಡ್ತಾ ಇದ್ದೀವಿ. ಸೊ ಬ್ಯಾಕ್ ಟು ಈಗ ಮನೆ ಹೋಗಬೇಕು, ರೆಸ್ಟ್ ಮಾಡಬೇಕು.
MOHITEM.
Okay, ಮತ್ತೆ ನಾಳೆ ಬರಬೇಕು. ಸೊ ಸದ್ಯಕ್ಕೆ ಇವಾಗ ಸ್ಟಾರ್ಟಿಂಗ್ ಅವರ್ ಕಾರು, ನೋಡಿಂಗ್ ಅವರ್ ಫ್ರಂಟ್ ಯಾರ್ಯಾರಿದ್ದಾರೆ ಅಂತ. ನೋಡಿ, ಎಷ್ಟು ಕ್ಲಾರಿಟಿ ಆಗಿದೆ, ಚೆನ್ನಾಗಿ ಕಾಣುತ್ತೆ ಯಾರ್ಯಾರಿದ್ದಾರೆ ಅಂತ. ಓಕೆ, ಬನ್ನಿ, let's go. So ನಿನ್ನೆದೆಲ್ಲ ಮುಗಿಸ್ಕೊಂಡು ಇವತ್ತು ಬೆಳಿಗ್ಗೆ ಎದ್ದು ಮದುವೆಲಿ ಬಂದಿದ್ದೀವಿ. ಅಲ್ಲಿ ಸೋನು ಸೀರೆ ಹಾಕೊಂಡು ರೆಡಿ ಆಗಿದ್ದಾಳೆ, ತಾನ್ಯ ಡ್ರೆಸ್ ಹಾಕೊಂಡು ರೆಡಿ ಆಗಿದ್ದಾಳೆ. ಸ್ಕೂಲಿಗೆ ಅರ್ಧ ದಿನ ವಾಪಸ್ ಬಂದು. ಸೊ ನಾನು ಬ್ಲ್ಯಾಕ್ ಆ್ಯಂಡ್ ಈ ಕ್ರೀಮ್ ಕಲರ್ ಶರ್ಟ್ ಹಾಕ್ಕೊಂಡು ಹೊರಟಿದ್ದೀವಿ. ಬನ್ನಿ, ಇವತ್ತಿನ ಮದುವೆ ಕಾರ್ಯಕ್ರಮ ಮುಗಿಸೋಣ. ಹಾಲ್ ಹೊರಗಡೆಯಿಂದ, ಸೈಡಿಂದ, ಕಾರ್ ಹಿಂದ್ಗಡೆನೇ ಪಾರ್ಕಿಂಗ್ ಮಾಡಿಬಿಟ್ಟು, ಅಲ್ಲೆಲ್ಲ ಕಾರ್ ಪಾರ್ಕಿಂಗ್ ಮಾಡಿ ಬರ್ತಾ ಇದ್ದೀವಿ. ಬನ್ನಿ, let's go. ಇವತ್ತೇನಿರುತ್ತೆ ನೋಡೋಣ ಮದುವೆಯಲ್ಲಿ ಊಟ. ಸ್ವಲ್ಪ, ಹಾಂ. ಮುಗಿಸ್ಕೊಂಬಂದ್ವಿ. ಇದೆ ನೋಡಿ ಮಂಟಪ. ಗಂಡು ಮತ್ತು ಹೆಣ್ಣು. ಸೊ ಊಟ ಆಯಿತು, ಸ್ವಲ್ಪ ಹೊತ್ತು ಬಿಟ್ಟು ಹೊರಡ್ತೀವಿ, ಬನ್ನಿ.
ಊಟ ಆಯಿತು, ಮದುವೆ ಆಯಿತು, ವಿಶ್ ಮಾಡಿದ್ದಾಯಿತು. ಇವಾಗ ಏನಿದ್ರು ವಾಪಸ್ ಮನೆ ಕಡೆ ಹೋಗ್ತಾ ಇರೋದೆ. ತರುಣ, ನಾಚಿಕೆ ತರುಣ, ಒಂದು ಹೊಸ ಹೆಸರಿನ ಮೇಲೆ ನೋಡಿ, ನಾಚಿಕೆ ತರುಣದ ಮನೆಗೆ ಹೋಗಿ ಸ್ವಲ್ಪ ಏನಾದ್ರು ಗೇಮ್ಸ್ ಆಡ್ಕೊಂಡು, ಸ್ವಲ್ಪ ಹೊತ್ತು ಮಜಾ ಮಾಡಿಕೊಂಡು ರೆಸ್ಟ್ ಮಾಡೋದಷ್ಟೇ ಉಳ್ದಿರೋದು. ಸೊ I think ಇಲ್ಲಿಗೆ ಈ ವ್ಲಾಗ್ ಮುಗಿಯುತ್ತೆ. ಮದುವೆ, ಶಿವಮೊಗ್ಗ, ಬೀರ್ನಹಳ್ಳಿ ಎಲ್ಲ ಸೇರಿದ ವ್ಲಾಗು. ಮತ್ತು ನೆಕ್ಸ್ಟು ನೋ ಪ್ಲ್ಯಾನ್ಸ್. ಏನಾದ್ರು ಇದ್ದರೆ ಮತ್ತೆ ಬರ್ತೀನಿ ನಿಮ್ಮೆಲ್ರಿಗೋಸ್ಕರ, ನನಗೋಸ್ಕರ ಮತ್ತೊಂದು ವ್ಲಾಗಲ್ಲಿ. ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮೆಲ್ರಿಗೂ ಸಿಗೋವರೆಗೂ ಬಾಬಾ, ಟೇಕ್ ಕೇರ್, ಸಿ you ಅಂತ ಹೇಳ್ತಾ ನನ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನನ್ನ ಕಾರ್ಗೆ ಝೂಮ್ ಮಾಡ್ತೀನಿ. ಕಾಣಿಸ್ತಾ ಅಲ್ಲಿ ಕೆಂಪು ಕಲರ್ ಇದೆ. ಬಿಸಿಲಿಗೆ ಫುಲ್ಲು ಬಾಡೋಗ್ಬಿಟ್ಟಿದೆ, ಬೆಂದೋಗ್ಬಿಟ್ಟಿದೆ car. So okay, that's all for this vlog. ಎಲ್ರಿಗೂ ಬಾಯ್ ಬಾಯ್ ಅಂತ ಹೇಳ್ತಾ ಇದ್ದೀನಿ. ಬಾಯ್ ನೀ ಬಾಯ್.
ಬಾಯ್ ಟು ಬಾಯ್.
ಬಾಯ್.